Hey guys, we are heading to Mysuru. ನಾವಿವತ್ತು ಮೈಸೂರಿಗೆ ಹೋಗ್ತಾ ಇದೀವಿ. ಮಮ್ಮಿ ಇಲ್ಲಿ ಕೂತಿದ್ದಾರೆ.
ವೀಕೆಂಡ್ ವೀಕೆಂಡ್.
ಕೆವ್ ಇಲ್ಲಿ ಕೂತಿದ್ದಾನೆ.
ನಾನು ಇಲ್ಲೇ ಕೂತಿದ್ದೀನಿ.
ಬೇಗ ಹೋಗೋಣ ಅನ್ಕೊಂಡ್ವಿ. You know me, if you know me, you know me, I will obviously make it late. ಏನ್ ಮಮ್ಮಿ?
ಏನಕ್ಕೆ 20 ಕೇಳಿದ್ ಇವಾಗ?
ಆ ಕಡಲೆಪುರಿ ಕೊಡ್ತಾರಂತೆ ಅದಕ್ಕೆ.
ಅಲ್ಲ, 20 ಇದೆ, ಬೇಕಂದ್ರೆ ಹೇಳು. 20
ಇಲ್ಲ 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 ಇಲ್ಲ. ಆ
20ನ ಕಟ್ ಮಾಡಿ.
ನೋಡಿ ಗೈಸ್, ಮಮ್ಮಿಗೆ 20 ಬೇಡ, 10 ಕೊಡಿ ಅಂತಂದ್ರೆ ಏನಂತೆ?
ಅಲ್ಲ, ಚೇಂಜ್ ಇಲ್ಲ, 10 ರುಪೀಸ್. ನನ್ನ ಹತ್ರ 20 ಇದೆ ಅಂದ್ರೆ 10 ಬೇಕು, 10 ಬೇಕು ಅಂತ ಇದ್ದಾರೆ. ನನ್ನ ಹತ್ರ ಇಲ್ಲ, ಅದಕ್ಕೆ ಅದನ್ನೇ ಅರ್ದ್ಬಿಟ್ಟು ಕೊಡ್ತೀನಿ ತಗೊಳ್ಳಿ.
ತಿಳ್ಕೊಳ್ಳಿ, 20 ರುಪೀಸ್ನ ಕಟ್ ಮಾಡಿದ್ರೆ 10 10 ಆಗತ್ತಂತೆ. I am so proud ಅಮ್ಮ. Guys, we reached Mysore. ಮಳೆ ಬರ್ತಾ ಇದೆ ಇವತ್ತು. ನಾವು ಅಲ್ಲಿಂದ ಎಷ್ಟು ಬಿಸಿಲಿತ್ತು ಅಂದ್ರೆ, ಮೈಸೂರು ಹಿಂಗ್ ಹಿಂಗ್ ರೀಚ್ ಆದ್ವಿ, ಹಿಂಗೆ ಜಸ್ಟ್ ಇಷ್ಟಿಷ್ಟು ರೀಚ್ ಆದ್ವಿ, ಮಳೆ. ಯಾವಾಗ್ಲೂ ಕೆವಿನೇ ಓಡಿಸ್ತಾರೆ, ಮ್ಯಾಪ್ ಇಲ್ಲದೆ ಓಡಿಸ್ತಾರೆ ಅಲ್ವಾ ಕೆವಿನ್?
ಹೌದು.
ಮೈಸೂರಲ್ಲಿ ಮೈಸೂರು ಹುಡುಗ.
Signal right.
Show me also, mom. Hi guys.
O sweet baby. ಯಾವುದೋ ಕೆಫೆ, ಯಾವ ಕೆಫೆಗೆ ಹೇಳ್ತಿದ್ದೀನಿ ಹೋಗೋಣ ಅಂತ?
ಅಂದ್ರೆ ಇವಾಗ ಗೋಕುಲಂ ಥರ್ಡ್ ಫೇಸ್ ಅನ್ಸುತ್ತಲ್ವಾ ನಾವು ಹೋಗ್ತಾ ಇರೋದು? We have hippie place ಅಲ್ವಾ? I mean, hippie style cafe ಇದೆ. ಸೊ ಯಾವುದಕ್ಕೆ? ಮೈಕಾ ಮೈಕಾ ಅಲ್ಲ, ಬೇರೆ ಯಾವುದೋ ಅಂದ್ಕೊಂಡ್ವಿ.
I don't know, ಏನೋ.
I am not sure.
Much better.
Much better.
Much better.
We are in Mysuru, guys. ಹೊಟ್ಟೆ ಹಶ್ವಾಗ್ತಾ ಇದೆಯಾ ಮಮ್ಮ?
ಮೈಸೂರು ಅಂದ್ರೆ ಇಷ್ಟ ಅಲ್ಲ ನಿಮಗೆ?
ಟ್ರಾಫಿಕ್ ಇಲ್ಲ.
Traffic ಇರಲ್ಲ.
ಅದು ಒಂದು, ಅಂದ್ರೆ ಪಾಪ್ಯುಲೇಷನ್ ಕಡಿಮೆ, ಆಮೇಲೆ ರೋಡ್ಸ್ ಚೆನ್ನಾಗಿದೆ.
ಬಟ್ ಬೆಂಗಳೂರಲ್ಲಿ ಎಷ್ಟು ಬಿಸಿಲಿತ್ತು ನಾವು ಬರ್ತಾ ಇವಾಗ ಆನ್ the way ಎಲ್ಲ ಮೈಸೂರಿಗೆ ರೀಚ್.
ಬ್ಯಾಂಗ್ಳೂರಲ್ಲಿ ಮಳೆ ಮ್ಯಾಮ್, ಮಧ್ಯ ಹಳ್ಳಿಗಳಲ್ಲೆಲ್ಲ ಬಿಸಿಲು.
ಸಿಕ್ಕಾಪಟ್ಟೆ ಬಿಸಿಲಿತ್ತು. ಮೈಸೂರಿಗೆ ರೀಚ್ ಆಗ್ತಾನೆ ಕೊಡ್ತು ಮಳೆ.
ಕೊಡ್ತು, ಎಲ್ಲಿ ಕೊಡ್ತು, ಎಲ್ಲಿ ಇಟ್ಕೊಂಡ್ರಿ? ನಂಗೆ ನಿದ್ದೆ ಬರ್ತಾ ಇದೆ, ವ್ಲಾಗ್ ಮಾಡ್ತಾ ಇದ್ದೆ, ನಿದ್ದೆ ಬರ್ತಾ ಇದೆ ನಂಗೆ.
ನಿಜ, ಮಳೆ ನಿದ್ರೆ ಬರ್ತಿದ್ಯಾ?
Mom. Let's go. Yeah.
ಸಿಕ್ಕಾಪಟ್ಟೆ ಚೆನ್ನಾಗಿದೆ ಪ್ಲೇಸ್ ಎಲ್ಲ ಕೇಳಿದ್ದು. ನಾವು ಇಷ್ಟು ಹೋಗಿದ್ದಕ್ಕೂ ಮೈಸೂರಲ್ಲಿ ನನಗೆ ಇದೇ ಇಷ್ಟ ಆಗಿದೆ.
That's ಗಾಳಿ.
ತುಂಬ ಇಷ್ಟ ಆಗಿದೆ ಅಲ್ಲ.
ಎಷ್ಟು ತಗೊಂಡೋದ್ರು ಗೊತ್ತಾ? ಇಷ್ಟೇ ಇಷ್ಟು ಇಷ್ಟು ಆರ್ಡರ್
ಅವ್ರು ಹಾಫ್ ಹಾಫ್ ಆರ್ಡರ್ ಮಾಡಿದ್ದಾರೆ.
ಹಾಫು ಇಲ್ಲ, ಇನ್ನೂ ಕಾಲು ಭಾಗ 30%.
ಹೌದಾ? ಹ್ಞೂ.
30 ml.
Let's go.
30% ಅಂತ.
Cheers. Guys, I think I'll end the vlog here. <laughs> ಇವತ್ತೆಲ್ಲ ಸುತ್ತಿ ಸುತ್ತಿ ಸುಸ್ತಾಯಿತು. Thanks so much for watching and see the next one. Bye.
ಅಂತೆ ಅವರು ಒಂದ್ಸಾರಿ ಆದ್ರೂ ನೋಡ್ಬೇಕು.
I told her I'll take you <laughs> sometime, some other time.
ಇವತ್ತು ಕರ್ಕೊಂಡ್ಬರ್ಬೇಕಿತ್ತಲ್ಲ.
ಇವತ್ತಲ್ಲ, ಬರೀ ಗರ್ಲ್ಸ್ ಟ್ರಿಪ್ ಮಾಡ್ತೇವೆ ಬಿಡು. This is where you park, exit. Okay.